ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಟಾಸ್ಕ್ನಲ್ಲಿ ಮೊದಲೇ ಟಾಸ್ಕ್ ಕಂಪ್ಲೀಟ್ ಆಗಿದೆ. ಇನ್ನು ಉಳ್ಕಿದ ಟಾಸ್ಕ್ ಒಳಗೆ ಗೆದ್ದಿದ್ಯಾರು? ಅಷ್ಟೇ ಅಲ್ಲದೆ ಚೈತ್ರ ಕುಂದಾಪುರ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಟ್ಟಿದ್ದಾಕೆ ಗೌತಮಿಯವರು. ಅಷ್ಟೇ ಅಲ್ಲದೆ ಟಾಸ್ಕ್ ಮಾಸ್ಟರ್ ಅಂತಲೇ ಹೆಸರುವಾಸಿಯಾಗಿರುವಂಥ ತ್ರಿವಿಕ್ರಮ್ ಅವರು ಯಾವುದೋ ಟಾಸ್ಕ್ ಗೆದ್ದಿದ್ದಾರೆ. ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಬನ್ನಿ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನಿನ್ನೆ ನೋಡಿರ್ಬೋದು, ಮೊದಲೇ ಟಾಸ್ಕ್ ಯಾರು ಗೆದ್ದಿದ್ರು ಅಂತೇಳಿ ನಾನು ಆವಾಗಲೇ ಬೆಳಿಗ್ಗೆ 10 ಗಂಟೆಗೆ ಹಾಕಿದ್ದೆ, 10 9:30ಗೆ ಹಾಕಿದ್ದೆ. ಅಷ್ಟೇ ಅಲ್ಲದೆ ನಿನ್ನೆ ಯಾವ ಟಾಸ್ಕ್ ಗೆದ್ದು ಅಂತಲೂ ಹೇಳಿದ್ದೆ. ಅಷ್ಟೇ ಅಲ್ಲದೆ ನಿನ್ನೆ ನೀವು ನೋಡಿರ್ಬೋದು, ತ್ರಿವಿಕ್ರಮ್ ಅವರು ರೀಮ್ಯಾಚ್ ಆಡಿಸ್ತೀನಿ, ಇಲ್ಲಾಂದ್ರೆ ನಾನು ರಿಸಲ್ಟ್ ಅನೌನ್ಸ್ ಮಾಡಲ್ಲ ಅಂತ ಹೇಳಿದಾಗ ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಾನು ಯಾರು ಇದನ್ನು ತ್ರಿವಿಕ್ರಮ್ ಅವ್ರಿಗೆ ಮನವೊಲಿಸಿ ಅವರಿಗೆಲ್ಲ ಅರ್ಥ ಮಾಡಿಸಿ ಗೌತಮಿ ಅವ್ರಿಗೆ ಇದು ಹೇಳ್ತಾರ ನಾನು ಮೊದಲೇ ಹೇಳಿದ್ದೆ. ಯಾರು ಈ ಮ್ಯಾಚ್ ನಡೀಲಿ ಏನೆಲ್ಲ ತ್ರಿವಿಕ್ರಮ್ ಅವ್ರು ತಮ್ಮ ರಿಸಲ್ಟ್ ಅನೌನ್ಸ್ ಮಾಡ್ತಾರಂತ ನಾನು ಟಿವಿಗೆ ಮುನ್ನನೇ ಹೇಳಿದ್ದೆ. ಅಷ್ಟೇ ಅಲ್ಲದೆ ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲಾಗಿ ಬದಲಾಗಿತ್ತು. ಈ ವಾರ ಬಿಗ್ ಬಾಸ್ ಮನೆ ಎರಡು ತಂಡಗಳಾಗಿ ರಚಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ತಂಡ ರಚಿಸಿಲ್ಲ, ಆದರೆ ಈ ವಾರ ವಿಶೇಷವಾಗಿ ಈ ಸೀಸನಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ತಂಡವನ್ನು ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಪ್ರೋಸೆಸ್ ಬಂದು. ಅಷ್ಟೇ ಅಲ್ಲದೆ ಈ ತಂಡದಲ್ಲಿ ಒಂದು ತಂಡ ಬಂದು ಕ್ಯಾಪ್ಟನ್ ಆಗಿ ಗೌತಮಿಯರಾಗಿದ್ದರೆ, ಇನ್ನೊಂದು ತಂಡದ ಕ್ಯಾಪ್ಟನ್ ಬಂದು ಹನುಮಂತ್ ಅವರು. ಇವರ ಟೀಮ್ ಹೆಸರು ಬಂದು ಫಸ್ಟ್ ಹನುಮಂತವ್ರ ಟೀಮ್ ಹೆಸರು ಬಂದು ಜವಾರಿ ಮಂದಿ, ಗೌತಮಿಯವ್ರ ಟೀಮ್ ಹೆಸರು ಬಂದು 11ರ ಹಬ್ಬರ. ಈ ಎರಡು ಟೀಮ್ನಲ್ಲಿ ನಿನ್ನೆ ನೀವು ನೋಡಿರ್ಬೋದು, ಟಾಸ್ಕ್ನಲ್ಲಿ ತುಂಬಾ ವಾದ ವಿವಾದ ನಡೆಯುತ್ತೆ ಅಂತಲೇ ಹೇಳ್ಬೋದು, ಡ್ರಮ್ನ ಹಿಂಗೆ ಉಳ್ಳಾಡ್ಕೊಂಡು ಹೋಗೋ ಟಾಸ್ಕ್ನಲ್ಲಿ. ಅಷ್ಟೇ ಅಲ್ಲದೆ ಇಲ್ಲಿ ಉಸ್ತುವಾರಿ ತುಂಬಾ ಗೊಂದಲ ಇತ್ತಂತಲೇ ಹೇಳ್ಬೋದು. ಉಸ್ತುವಾರಿ ಅವರು ನಮಗೆ ಹೇಳಿಲ್ಲ ಅಂತೇಳಿ ರೆಡ್ ಟೀಮ್ ಅವರು ವಾದ ಮಾಡ್ತಾರೆ. ಅಷ್ಟೇ ಅಲ್ಲದೆ ರಜತ್ ಅವರು 20 ಸೆಕೆಂಡ್ ಗಟ್ಟಲೆ ಅಲ್ಲಿ ಪಾಸ್ ಕೊಡ್ತಾರೆ 4-5 ಸಲ. ಅಲ್ಲ ಒಪ್ಕೊತೀನಿ, ಚೈತ್ರ ಕುಂದಾಪುರ್ ಅವರು ಡ್ರಮ್ಮಿಂದ ಹೊರಗೆ ಬಂದಂತ, ಅದೇ ಅವ್ರಿಗೆ ಬಂದಿದ್ದು ಎರಡು ಸಲ ಪಾಸ್ ಕೊಡ್ಬೇಕಿತ್ತು. ಆದರೆ ಈ ಕಡೆ ಸೈಡ್ ಲೈನಿಗೆ ತೊಗೊಂಡು ಹೋಗ್ಬೇಕು, ಈ ಕಡೆ ಸೈಡ್ ಲೈನ್ ತೊಗೊಂಡು ಹೋಗ್ಬೇಕಂತ ಅಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ. ಆದರೆ ರಜತ್ ಅವರು ಇಲ್ಲಿ ಪಾಸ್ ಕೊಡ್ತಾನೆ ಹೋಗ್ತಾರಂತಲೇ ಹೇಳ್ಬೋದು. ಈ ಅವ್ರ ಟೀಮಿಗೆ ಫೇವರ್ ಮಾಡಿದ್ರ ಇಲ್ಲಾಂದ್ರೆ ಏನು ಇವ್ರ ವಿವೇಚನೆಗೆ ಬಿಟ್ಟಿದ್ದು ಮಾಡಿದ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಈ ಟೀಮ್ ಈ ಟಾಸ್ಕ್ನಲ್ಲೂ ತುಂಬಾ ವಾದ ವಿವಾದನೇ ಆಗುತ್ತಂತಲೇ ಹೇಳ್ಬೋದು. ಲಾಸ್ಟಿಗೆ ಗೌತಮಿ ಅವರು ಎಲ್ಲದೂ ತಿಳಿಗೊಳಿಸಿ ಟಾಸ್ಕ್ನ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ನಿನ್ನೆ ಟಾಸ್ಕ್ನಲ್ಲಿ ಬಂದು ಬ್ಲೂ ಟೀಮ್ ಅವ್ರು ಗೆಲ್ಲುತ್ತೆ. ಫಸ್ಟ್ ಟಾಸ್ಕ್ ಬಂದು ಆ ಡ್ರಮ್ನ ಉಳ್ಳಾಡ್ಕೊತ ಹೋಗ್ತಿರೋದ್ರಲ್ಲಿ ಇದ್ರಲ್ಲಿ ಕ್ಯಾಪ್ಟನ್ಸಿ ಯಾರಿಗೆ ಹೋಗುತ್ತಪ್ಪ ಅಂತಂದರೆ ಭವ್ಯಗೌಡ ಅವರಿಗೆ ಕ್ಯಾಪ್ಟನ್ಸಿ ಕೊಡ್ತಾರೆ, ಹನುಮಂತ ಅವರು ಚೆನ್ನಾಗಿ ಆಡಿದ್ರು ಅಂತೇಳಿ. ಅಷ್ಟೇ ಅಲ್ಲದೆ ಈ ಕಡೆ ಸೈಡು ತುಂಬಾ ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಮಂಜಣ್ಣವ್ರಿಗೆ ಕೊಡ್ತಾರೆ. ಇದ್ರ ಬಗ್ಗೆ ಮಂಜಣ್ಣವರಿಗೆ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ನಲ್ಲಿ ತುಂಬಾ ರೋಚಕವಾಗಿದೆ ಅಂತಲೇ ಹೇಳ್ಬೋದು ಇವತ್ತಿನ ಟಾಸ್ಕ್ ಕೂಡ. ಇವತ್ತಿನ ಟಾಸ್ಕ್ನಲ್ಲಿ ಯಾರು ಗೆದ್ರಪ್ಪ ಅನ್ನೋದಾದರೆ ನೀವು ನೋಡಿರ್ಬೋದು, ಕಳೆ ಟಾಸ್ಕ್ನಲ್ಲಿ ಬ್ಲೂ ಟೀಮ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಈ ಕಡೆ ಸೈಡ್ ರೆಡ್ ಟೀಮ್ ಅವರಿಗೆ ಸೋತಿದೆ. ಈ ರೆಡ್ ಟೀಮ್ ಅವ್ರಿಗೆ ಇವತ್ತು ಹೆಂಗಾದ್ರೂ ಆಡ್ ಮಾಡಿ ಗೆಲ್ಲೇಬೇಕಂತ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರ ಚೈತ್ರ ಕುಂದಾಪುರ್ ಅವ್ರು ಕೊಡುವಂಥ ಟಾಸ್ಕ್ ಟೈಮಲ್ಲಿ ತುಂಬಾ ಜಗಳ ಆಡ್ತಾರೆ. ಇವತ್ತಿನ ಟಾಸ್ಕ್ನಲ್ಲಿ ಏನಾಗುತ್ತಪ್ಪ ಅಂತಂದರೆ ತ್ರಿವಿಕ್ರಮ್ ಅವ್ರು ಆಟ ಆಡೋಕೆ ಹೋಗ್ತಾರೆ. ತ್ರಿವಿಕ್ರಮ್ ಹಾಗೂ ಶಿಶಿರ್ ನಡುವೆ ಫೈಟ್ ಬೀಳುತ್ತಂತಲೇ ಹೇಳ್ಬೋದು. ಇವರಿಬ್ಬರು ಆ ಕಡೆ ಟೀಮಿಂದ ಬ್ಲೂ ಟೀಮಿಂದ ಶಿಶಿರ್ ಅವರು ಹೋಗ್ತಾರೆ, ರೆಡ್ ಟೀಮಿಂದ ತ್ರಿವಿಕ್ರಮ್ ಅವರು ಹೋಗ್ತಾರೆ. ಇವೆರಡು ಟೀಮ್ನಲ್ಲಿ ಗೆದ್ದಿದ್ದು ಯಾರಪ್ಪ ಅಂತಂದರೆ ಇವರಿಬ್ಬರಲ್ಲಿ ಗೆದ್ದಿದ್ದು ಬಂದು ಅದು ಬಂದು ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಟಾಸ್ಕ್ ಮಾಸ್ಟರ್ ಅಂತ ಮತ್ತೆ ಪ್ರೂವ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವರು. ಈ ಕಡೆ ಸೈಡ್ ಬಂದು ಬ್ಲೂ ಟೀಮಿಂದ ಶಿಶಿರ್ ಅವರು ಸೋಲ್ತಾರಂತಲೇ ಹೇಳ್ಬೋದು ಈ ಟಾಸ್ಕ್ನಲ್ಲಿ. ತ್ರಿವಿಕ್ರಮ್ ಅವರು ಈ ಟಾಸ್ಕ್ನ ಗೆದ್ದು ಕೊಡ್ತಾರೆ ಅಂತಲೇ ಹೇಳ್ಬೋದು ಟೀಮರಿಗೆ. ಈ ಟೀಮಿಗೆ ಒಂದು ಬೇಕಾಗಿರುತ್ತೆ ಒಂದು ಬೂಸ್ಟ್ ಅನ್ನೋದು. ಯಾಕಂದರೆ ಒಂದು ಹಿಂದೆ ಟಾಸ್ಕ್ನ ಸೋತಿರ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆಲ್ಲ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು ಗೆದ್ದಟ್ಟಿಗೆ. ಯಾಕಂದರೆ ಇನ್ನೇ ಬ್ಲೂ ಟೀಮ್ ಅವ್ರು ಗೆದ್ದಾಗ ರೆಡ್ ಟೀಮ್ ಅವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಇವತ್ತಿನ ಟಾಸ್ಕ್ನಲ್ಲಿ ರೆಡ್ ಟೀಮ್ ಅವ್ರು ಗೆಲ್ತಾರೆ ಒಂದು ಟಾಸ್ಕ್ನಲ್ಲಿ. ಆದರೆ ನೆಕ್ಸ್ಟ್ ಟಾಸ್ಕ್ ಬರುತ್ತೆ, ಇಲ್ಲಿ ಶುರು ಆಗುತ್ತೆ ಹೇಳ್ಬೇಕಾದ್ರೆ ನಿಜವಾಗ್ಲೂ ಇದು ಅಂತೇಳಿ. ಈ ಚೈತ್ರ ಕುಂದಾಪುರ್ ಏನು ಮಾಡ್ತಾರೆ ಅಂತಂದರೆ, ನನಗೆ ಟಾಸ್ಕ್ ಆಡೋಕೆ ಕೊಡ್ರಿ, ನನಗೆ ಕೊಡ್ರಿ, ನಾನು ಈ ವಾರ ನಾನು ನಾಮಿನೇಷನ್ ಆಗಿದ್ದೀನಿ ನಾನು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇವ್ರು ಒಬ್ಬರೇ ನಾಮಿನೇಷನ್ ಆಗಿರೋದು. ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಮೋಕ್ಷದವ್ರು ನಾಮಿನೇಟ್ ಆಗಿದ್ದಾರೆ. ಅದೇ ತಂಡದಿಂದ ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಮೋಕ್ಷದವ್ರು ನಾಮಿನೇಟ್ ಆಗಿದ್ದಾರೆ, ಧನರಾಜ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಇವರೆಲ್ಲ ಯಾರು ಡೇಂಜರ್ ರೌಂಡಾಗೆ ಇಲ್ವಾ? ಇವ್ರು ಆಟ ಆಡೋದು ಬೇಡವಾ? ಬರೀ ಇವರಷ್ಟೇ ನೀವು ಬಾಟಮಿಗೆ ಸೇವ್ ಅದೇ ಅಂತೇಳಿ ಇವರಿಗೆಲ್ಲ ಆಟಗಳು ಇವರಿಗೆ ಕೊಟ್ಕೊಂತ ಹೋದರೆ, ನಿನ್ನೆ ಟಾಸ್ಕ್ನಲ್ಲಿ ಡ್ರಮ್ ಟಾಸ್ಕ್ನಲ್ಲಿ ಆಟ ಆಡೋಕೆ ಕೊಟ್ಟಿದ್ದಾರೆ. ಕೊಟ್ಟಿಲ್ಲ ಅಂದರೆ ಒಂದು ಲೆಕ್ಕ, ಮತ್ತು ಬೇರೆ ಚಾನ್ಸ್ ಕೊಡೋದು ಬೇಕಾಗಿಲ್ವಾ? ಬರೀ ಇವರಿಗೆ ಚಾನ್ಸ್ ಕೊಡ್ಕೊಂತ ಹೋಗ್ಬೇಕಾ ಅಂತಲೇ ಇದಕ್ಕೆ ವಾದ ಶುರುವಾಗೋದು ಹೇಳ್ಬೇಕಾದ್ರೆ. ಅಷ್ಟೇ ಅಲ್ಲದೆ ಇವ್ರಿಗೆ ಉಸ್ತುವಾರಿ ಕೊಡ್ತಾರೆ, ಇವ್ರಿಗೆ ಉಸ್ತುವಾರಿ ಮಾಡಲ್ಲಂತೆ. ಅಲ್ಲ, ನಿನ್ನೆ ತ್ರಿವಿಕ್ರಮ್ ಅವ್ರು ಉಸ್ತುವಾರಿ ಮಾಡಲಿಲ್ಲ, ರಜತ್ ಅವರು ಉಸ್ತುವಾರಿ ಮಾಡಲಿಲ್ಲ, ಅವ್ರಿಗೆ ಆಟ ಆಡೋಕೆ ಬರಲ್ಲ ಇಬ್ಬರಿಗೂ. ರಜತ್ ಹಾಗೂ ತ್ರಿವಿಕ್ರಮ್ ಇಬ್ಬರು ಕೂಡ ಆಟನೇ ಅದ್ಭುತವಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಕೊಡ್ಬೋದಿತ್ತು ತಾನೆ? ಅವ್ರ ಕ್ಯಾಪ್ಟನ್ಸಿಗೆ ಬೆಲೆ ಕೊಟ್ಟು, ಅವ್ರ ನಾಯಕರಿಗೆ ಬೆಲೆ ಕೊಟ್ಟು ಅವ್ರು ಉಸ್ತುವಾರಿ ಮಾಡ್ಕೊತಾರೆ. ಇವ್ರು ನಾನು ಉಸ್ತುವಾರಿನ ಮಾಡೋದೇ ಇಲ್ಲ ಅಂತ ಕುತ್ಕೊಂಡ್ರೆ ಹೇಗೆ? ಎಲ್ಲರಿಗೂ ಎಲ್ಲ ಅಲ್ಲಿರೋ ಎಲ್ಲರಿಗೂ ಒಂದೊಂದು ಚಾನ್ಸ್ ಬೇಕಲ್ವ? ಅಷ್ಟೇ ಅಲ್ಲದೆ ಈ ಇಷ್ಟೆಲ್ಲ ಆಟ ಮಾಡಿ ಇಷ್ಟೆಲ್ಲ ಡ್ರಾಮಾ ಎಲ್ಲ ಮಾಡಿದ್ಮೇಲೆ ಕಳಿಸ್ತಾರೆ ಚೈತ್ರ ಕುಂದಾಪುರ್ನ ಅವ್ರನ್ನ ಆಟ ಆಡೋಕ್ಕೆ. ಇವ್ರು ಗೆದ್ಕೊಂಬರ್ತಾರಾ? ಇಲ್ಲ, ಗೆದ್ಕೊಂಬರಲ್ಲ, ಸೋತ್ ಬರ್ತಾರೆ. ಹೌದು, ಇವ್ರು ಆಟ ಆಡೋಕ್ಕೆ ಹೋಗಿ ಅಲ್ಲಿ ಗೆಲ್ಲಲ್ಲ ಇವರು. ಚೈತ್ರ ಕುಂದಾಪುರ ಅವರು ಸೋಲ್ತಾರೆ, ಬ್ಲೂ ಟೀಮ್ ಗೆಲ್ಲುತ್ತೆ, ರೆಡ್ ಟೀಮ್ ಸೋಲುತ್ತೆ. ಮತ್ತೆ ಆಗ ಏನು ಮಾಡ್ತಾರೆ ಗೌತಮಿ ಅವರು, ಇಷ್ಟೆಲ್ಲ ಇವ್ರು ಆಟ ಮಾಡಿ ಇದೆಲ್ಲ ಮಾಡಿ ಹೋಗಿ ಗೆದ್ಕೊಂಬರಲಿಲ್ಲ ಅಂದರೆ ಇವ್ರೇನು ಕ್ಯಾಪ್ಟನ್ಸಿ ಟಾಸ್ಕ್ನ ಕೊಡ್ತಾರೆ ಇಲ್ಲ ತೆಗ್ದಾಕ್ತಾರ? ಅದಕ್ಕೋಸ್ಕರ ಕ್ಯಾಪ್ಟನ್ಸಿ ಟಾಸ್ಕಿಂದ ಗೌತಮಿ ಅವರು ಚೈತ್ರ ಕುಂದಾಪುರ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ತೆಗ್ದಾಕ್ತಾರೆ ಗೌತಮಿ ಅವರು. ಅಷ್ಟೇ ಅಲ್ಲದೆ ಕ್ಯಾಪ್ಟನ್ಸಿ ಟಾಸ್ಕ್ ಬಂದು ಅದು ಒಂದು ಟೀಮಿಗೆ ಸಂಬಂಧಪಟ್ಟಿದ್ದಂತಲೇ ಹೇಳ್ಬೋದು. ಅದು ಬಿಟ್ಟು ಚೈತ್ರ ಕುಂದಾಪುರ ಅವ್ರೊಬ್ಬರ ಬಗ್ಗೆನೇ ಯೋಚನೆ ಮಾಡ್ಕೊಂಡ್ರೆ ಹೆಂಗೆ? ಆ ಟಾಸ್ಕ್ ಇವ್ರಿಗೆ ಆಡೋಕ್ಕೆ ಬರುತ್ತಾ ಅನ್ನೋದ್ರೂ ನೋಡಬೇಕು. ಇವರು ಆ ಟಾಸ್ಕಿಗೆ 100% ಆಟಾಡೋಕೆ ರೆಡಿ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡಬೇಕು. ಅಷ್ಟೇ ಅಲ್ಲದೆ ಟಾಸ್ಕ್ನಲ್ಲಿ ಬ್ಲೂ ಟೀಮ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಬ್ಲೂ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹನುಮಂತ್ ಅವರು ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅವ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ. ಇದ್ರ ಬಗ್ಗೆ ಏನನ್ಸುತ್ತೆ? ಚೈತ್ರ ಕುಂದಾಪುರ್ ಅವ್ರ ನಡೆ ಬಗ್ಗೆ ಏನನ್ಸುತ್ತೆ? ತ್ರಿವಿಕ್ರಮ್ ಅವ್ರ ಟಾಸ್ಕ್ನಲ್ಲಿ ಗೆದ್ದಿದ್ದ ಬಗ್ಗೆ ಏನನ್ಸುತ್ತೆ? ಇವೆರಡು ಟಾಸ್ಕ್ನಲ್ಲಿ ನಿಮಗೆ ಯಾವ ಟಾಸ್ಕ್ ಗೆಲ್ಲಬೇಕಿತ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.